Saint Paul Gospel ಕುಟುಂಬದ ಎಲ್ಲ ಸದಸ್ಯರನ್ನ ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಕಳೆದ 6 ದಿನಗಳ ಹಿಂದೆ 2 ಸಂಚಿಕೆಗಳ ಹಿಂದೆ ಒಂದು ವಿಡಿಯೋನ ಮಾಡಿದ್ದೆ. ಅದು ಅಬ್ರಹಾಮನ ಆತ್ಮಿಕ ಪ್ರಯಾಣ ಎಂಬ ಶೀರ್ಷಿಕೆಯ ಮೇಲೆ. ಇದೇ ಸಂದೇಶಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ವಿಷಯಗಳನ್ನು ಇನ್ನೂ ಆಳವಾಗಿ, ಇನ್ನೂ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ ಇವತ್ತಿನ ಈ ಸಂಚಿಕೆಯಲ್ಲಿ, ಇದರ ಎರಡನೆಯ ಭಾಗದಲ್ಲಿ. ಅಬ್ರಹಾಮನ ಆತ್ಮಿಕ ಪ್ರಯಾಣ ಭಾಗ 2 ಈ ಸಂಚಿಕೆಗೆ ಮತ್ತೊಮ್ಮೆ ಎಲ್ಲರನ್ನ ಸ್ವಾಗತಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ಅಬ್ರಹಾಮನ ಆ ಕಾಲದ ಆತ್ಮಿಕ ಪ್ರಯಾಣವನ್ನು ಇವತ್ತಿನ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಹೋಲಿಕೆ ಮಾಡುತ್ತಾ, ಈ ಪ್ರಯಾಣದಲ್ಲಿ ಅಡಗಿರುವಂಥ ಮರ್ಮಗಳನ್ನು, ರಹಸ್ಯಗಳನ್ನು, ಇದರ ಪ್ರಯೋಜನಗಳನ್ನು, ಉಪಯೋಗಗಳನ್ನು ಮತ್ತಷ್ಟು ಆಳವಾಗಿ ಇವತ್ತಿನ ಸಂದೇಶ ಭಾಗದಲ್ಲಿ ನಾವು ತಿಳಿದುಕೊಳ್ಳಲಿಕ್ಕಿದ್ದೇವೆ. ಈಗಾಗಲೇ ಕಳೆದ ಸಂಚಿಕೆಯಲ್ಲಿ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ, ಅಬ್ರಹಾಮನು ತನ್ನ ಆತ್ಮಿಕ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಕಟ್ಟಿಗೆಯನ್ನು, ಬೆಂಕಿಯನ್ನು, ಕತ್ತಿಯನ್ನು ಹೊತ್ತು ಸಾಗಿದನು. ಈ ಮೂರು ವಸ್ತುಗಳು ಇವತ್ತಿನ ಆಧ್ಯಾತ್ಮಿಕ ಜೀವನದಲ್ಲಿ ಯಾವುದಕ್ಕೆ ಸಾದೃಶ್ಯವಾಗಿದೆ ಎಂದು ಈಗಾಗಲೇ ನಾನು ಕಳೆದ ಸಂಚಿಕೆಯಲ್ಲಿ ತಮ್ಮೆಲ್ಲರಿಗೂ ವಿವರಿಸಿದ್ದೇನೆ. ಆದರೂ ಮತ್ತೊಂದು ಸಲ ಈ ಮೂರು ವಸ್ತುಗಳು ಯಾವುದಕ್ಕೆ ಸಾದೃಶ್ಯವಾಗಿದೆ ಎಂದು ನಾವು ಇವತ್ತು ಸಹ ತಿಳಿದುಕೊಳ್ಳೋಣ. ಕಟ್ಟಿಗೆ ಶಿಲುಬೆಗೆ ಸಾದೃಶ್ಯವಾಗಿದೆ, ಬೆಂಕಿ ಪರಿಶುದ್ಧಾತ್ಮನಿಗೆ ಸಾದೃಶ್ಯವಾಗಿದೆ, ಕತ್ತಿ ವಾಕ್ಯಕ್ಕೆ ಸಾದೃಶ್ಯವಾಗಿದೆ. ಹಾಗಾದರೆ ಈ ಮೂರು ಇವತ್ತಿನ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಯಾಕೆ ಹೊತ್ತು ಸಾಗಬೇಕು ಹಾಗೂ ಈ ಮೂರು ವಸ್ತುಗಳು ಹೇಗೆ ನಮಗೆ ಇವತ್ತಿನ ಆಧ್ಯಾತ್ಮಿಕ ಜೀವನದಲ್ಲಿ ಪ್ರಯೋಜನಕಾರಿಯಾಗಿದೆ ಎಂದು ಇವತ್ತಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳನ್ನು ನಾವು ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಆಧ್ಯಾತ್ಮಿಕ ಜೀವನದ ಒಂದೇ ನಾಣ್ಯದ ಎರಡು ಮುಖಗಳಾದಂತಹ ಪರಿಶುದ್ಧಾತ್ಮನು ವಾಕ್ಯವು ಒಂದು ಮುಖವಾದರೆ ಮತ್ತೊಂದು ಮುಖ ಶಿಲುಬೆಯಾಗಿದೆ.
ಈಗ ನಾವು ಮೊದಲನೇದಾಗಿ ಆಧ್ಯಾತ್ಮಿಕ ಜೀವನದಲ್ಲಿ ಕಟ್ಟಿಗೆಯನ್ನು ಶಿಲುಬೆಗೆ ಹೋಲಿಸುತ್ತಾ ಶಿಲುಬೆಯ ಮಹತ್ವವನ್ನು ಮೊದಲನೇದಾಗಿ ನಾವು ತಿಳಿದುಕೊಳ್ಳೋಣ. ಈಗ ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯ ಬರೆದ ಸುವಾರ್ತೆ 16ನೇ ಅಧ್ಯಾಯ 24ನೇ ವಚನ. ಯೇಸು ತನ್ನ ಶಿಷ್ಯರಿಗೆ ಹೇಳಿದ್ದೇನೆಂದರೆ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ. ಮೊದಲನೇದಾಗಿ ನಾವು ಶಿಲುಬೆ ಯಾವುದಕ್ಕೆ ಸಾದೃಶ್ಯವಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಆಧ್ಯಾತ್ಮಿಕ ಜೀವನದಲ್ಲಿ, ಆತ್ಮಿಕ ಪ್ರಯಾಣದಲ್ಲಿ ಶಿಲುಬೆ ಶ್ರಮ, ಕಷ್ಟ, ಸಂಕಟ, ಹೋರಾಟಗಳಿಗೆ ಸಂಕೇತವಾಗಿದೆ, ಸಾದೃಶ್ಯವಾಗಿದೆ. ಈಗಾಗಲೇ ಓದಿದಂತಹ ವಾಕ್ಯದ ಮೂಲಕ ನಾವು ತಿಳಿದುಕೊಂಡ ಹಾಗೆ ಯೇಸುವನ್ನು ಹಿಂಬಾಲಿಸುವಂತಹ ಪ್ರತಿಯೊಬ್ಬ ಶಿಷ್ಯನೂ ತನ್ನ ಶಿಲುಬೆಯನ್ನು ಹೊತ್ತು ಸಾಗಲೇಬೇಕು ಹಾಗೂ ಆ ಶಿಲುಬೆಯನ್ನು ಹೊತ್ತುಕೊಂಡೇ ದೇವರನ್ನು ಹಿಂಬಾಲಿಸಬೇಕು. ಈಗಾಗಲೇ ಶಿಲುಬೆಯ ಸಾದೃಶ್ಯವನ್ನು ನಿಮ್ಮೆಲ್ಲರಿಗೂ ತಿಳಿಸಿದ ಹಾಗೆ ಶಿಲುಬೆ ಅಂದರೆ ಕಷ್ಟ, ಸಂಕಟ, ಹೋರಾಟಗಳಿಗೆ ಸಂಕೇತವಾಗಿದೆ. ಅಂದರೆ ದೇವರನ್ನು ಹಿಂಬಾಲಿಸುವಂತಹ, ದೇವರ ಶಿಷ್ಯತ್ವವನ್ನು ಪಡೆದುಕೊಂಡಂತಹ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಾದಂಥ ಕಷ್ಟ, ಸಂಕಟ, ಹೋರಾಟ ಇದ್ದೇ ಇರುತ್ತೆ. ಆದರೆ ಅದರ ಮಧ್ಯದಲ್ಲೇ ನಾವು ದೇವರನ್ನು ಹಿಂಬಾಲಿಸುವವರಾಗಿರಬೇಕು. ದೇವರನ್ನು ಹಿಂಬಾಲಿಸೋದು ಅಂದರೆ ಎಲ್ಲರಿಗೂ ಇಷ್ಟನೇ, ಆದರೆ ಶಿಲುಬೆಯನ್ನು ಹೊರೋದು ಅಂದ್ರೆ ತುಂಬ ಕಷ್ಟನೇ. ಅಂದರೆ ನಾನು ಹೇಳೋಕ್ಕೆ ಬಯಸೋದೇನಂತಂದರೆ, ಈ ಶಿಲುಬೆ ಅಂದ್ರೇ ಬಹಳ ಜನಕ್ಕೆ ಕಹಿಯಾದಂಥ ಒಂದು ಅನುಭವ, ಒಂದು ಕಷ್ಟದ ಅನುಭವ. ಶಿಲುಬೆಯನ್ನು ಬಹಳಷ್ಟು ಸಲ ಶಿಲುಬೆಯ ಶ್ರಮವನ್ನು ನಾವು ನಿರಾಕರಿಸ್ತೇವೆ. ಆದರೆ ಈ ಶಿಲುಬೆಯಲ್ಲೂ ಒಂದು ರಹಸ್ಯ ಅಡಗಿದೆ, ಒಂದು ಒಳ್ಳೆಯ ವಿಷಯ ಅಡಗಿದೆ. ಯಾಕೆ ಯೇಸುವಿನ ಶಿಷ್ಯರಾದಂಥ ಪ್ರತಿಯೊಬ್ಬರು ಈ ಶಿಲುಬೆಯನ್ನು ಹೊರಬೇಕು ಅಂತಂದರೆ, ಈ ಶಿಲುಬೆಯಂತಹ ಕಷ್ಟ, ಶ್ರಮ, ಸಂಕಟ, ಹೋರಾಟಗಳು ನಮ್ಮ ಶಾರೀರಿಕ ಅಭಿಲಾಷೆಗಳನ್ನು ಸಾಯಿಸುತ್ತೆ, ಆತ್ಮವನ್ನು ವೃದ್ಧಿ ಮಾಡುತ್ತೆ. ಆತ್ಮದಲ್ಲಿ ನಾವು ನೂತನ ಸೃಷ್ಟಿಗಳಾಗಿ ಮಾರ್ಪಡ್ತಾ ಇರ್ತೇವೆ. ಇನ್ನೂ ನಿಮಗೆ ಅರ್ಥವಾಗೋ ರೀತಿಯಲ್ಲಿ ಹೇಳಬೇಕಾದ್ರೆ, ಒಂದು ಕಲ್ಲಿಗೆ ಪೆಟ್ಟು ಬಿದ್ದಾಗಲೇ ಅದು ಶಿಲೆಯಾಗಿ ಮಾರ್ಪಡುತ್ತೆ. ಅದರಂತೆ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲೂ ಸಹ ಕಷ್ಟಗಳು, ಶ್ರಮಗಳು, ಹೋರಾಟಗಳು ನಮ್ಮ ಶರೀರದ ಎಲ್ಲ ಅಭಿಲಾಷೆಗಳನ್ನು, ಇಚ್ಛೆಗಳನ್ನು, ವಾಂಛೆಗಳನ್ನು ಸಾಯಿಸುತ್ತೆ.
ಆತ್ಮವನ್ನು ಬಲಿಷ್ಠಪಡಿಸುತ್ತೆ ಹಾಗೂ ಆತ್ಮಿಕ ಸೌಂದರ್ಯವನ್ನು ಹೆಚ್ಚಿಸುತ್ತೆ. ಯೇಸುವಿನ ಸ್ವಾರೂಪ್ಯವನ್ನು ನಾವು ಸಹ ಧರಿಸಿಕೊಳ್ಳಬೇಕಾದರೆ ಈ ಶಿಲುಬೆಯನ್ನು ಹೊರಲೇಬೇಕು ಹಾಗೂ ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿ ನಿತ್ಯತ್ವಕ್ಕೆ ಸೇರಿಸಲ್ಪಡಬೇಕಾದರೆ ಈ ಶಿಲುಬೆಯಂತಹ ಅನುಭವದಲ್ಲಿ ನಾವು ಹಾದು ಹೋಗಲೇಬೇಕು. ಈ ಶಿಲುಬೆಯನ್ನು ನಾವು ಹೊರಲೇಬೇಕು. ಆ ಕಲ್ವಾರಿ ಶಿಲುಬೆಯಲ್ಲಿ ಯೇಸುವಿನ ಶರೀರ ಶ್ರಮ, ಸಂಕಟ, ಕಷ್ಟಗಳಿಗೆ ಒಳಗಾಗಿದ್ದರಿಂದಲೇ ಯೇಸುವಿನ ಶರೀರಕ್ಕೆ ಮರಣ ಸಂಭವಿಸಿತು. ಆದರೆ ಆತ್ಮ ಮತ್ತೆ ಪುನರುತ್ಥಾನ ಶಕ್ತಿಯನ್ನು ಪಡೆದುಕೊಂಡಿತು. ಆದ್ದರಿಂದ ಈ ಶಿಲುಬೆ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ನಮ್ಮನ್ನು ಪರಿವರ್ತಿಸಲು, ರೂಪಾಂತರಿಸಲು ಒಂದು ಒಳ್ಳೆ ಸಾಧನವಾಗಿದೆ. ಈಗ ನಾವು ಆಧ್ಯಾತ್ಮಿಕ ಜೀವನದ ಎರಡನೆಯ ಸಾಧನ ವಾಕ್ಯ, ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ವಾಕ್ಯ ಆಧ್ಯಾತ್ಮಿಕ ಜೀವನದಲ್ಲಿ ನಮ್ಮ ಆತ್ಮಿಕ ಆಹಾರವಾಗಿದೆ, ಆತ್ಮಿಕ ಮನ್ನಾವಾಗಿದೆ. ಆದ್ದರಿಂದಲೇ ಯೇಸುಸ್ವಾಮಿ ಮತ್ತಾಯ ಬರೆದ ಸುವಾರ್ತೆ 4ನೇ ಅಧ್ಯಾಯ 4ನೇ ವಚನದಲ್ಲಿ ಈ ರೀತಿಯಾಗಿ ಸೈತಾನನಿಗೆ ತಿಳಿಸುತ್ತಾರೆ, ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು. ಅಂದರೆ ಈ ಆಧ್ಯಾತ್ಮಿಕ ಜೀವನದಲ್ಲಿ, ಆತ್ಮಿಕ ಪ್ರಯಾಣದಲ್ಲಿ ನಾವು ಬಲಿಷ್ಠರಾಗಿ ಮುಂದೆ ಸಾಗಲು ಈ ವಾಕ್ಯ ಎಂಬ ಆಹಾರ ನಮಗೆ ಬಲ ಕೊಡುತ್ತದೆ, ಶಕ್ತಿಯನ್ನು ಕೊಡುತ್ತದೆ. ಇದನ್ನು ನಾವು ಸೇವಿಸದಿದ್ದರೆ ನಮ್ಮ ಆತ್ಮಿಕ ಜೀವನ ಸತ್ತು ಹೋಗುತ್ತದೆ, ಸತ್ತ ಪರಿಸ್ಥಿತಿಯಲ್ಲಿ ಇರುತ್ತದೆ. ಈ ಆತ್ಮಿಕ ಜೀವನದಲ್ಲಿ ನಾವು ಜೀವವುಳ್ಳವರಾಗಿ ಜೀವಿಸಲು ಈ ವಾಕ್ಯ ಎಂಬ ಮನ್ನಾ ಪ್ರತಿದಿನ ನಾವು ಸೇವಿಸಲೇಬೇಕು. ಆದ್ದರಿಂದಲೇ ಯೋಹಾನ ಬರೆದ ಸುವಾರ್ತೆ 1ನೇ ಅಧ್ಯಾಯ 4ನೇ ವಚನದಲ್ಲಿ ಈ ರೀತಿಯಾಗಿ ಉಲ್ಲೇಖಿಸಿದೆ, ಆತನಲ್ಲಿ ಜೀವವಿತ್ತು. ಅಂದರೆ ವಾಕ್ಯದಲ್ಲಿ ಜೀವವಿದೆ. ಅದನ್ನು ನಾವು ಯಾವಾಗ ಸೇವಿಸ್ತೇವೋ ಆಗ ನಾವು ಕೂಡ ಆಧ್ಯಾತ್ಮಿಕ ಜೀವನದಲ್ಲಿ ಜೀವ ಉಳ್ಳವರಾಗಿ ಇರ್ತೇವೆ. ಈಗ ಈ ವಾಕ್ಯದ ಮತ್ತೊಂದು ವಿಶೇಷತೆ, ಪ್ರತ್ಯೇಕತೆಯನ್ನು ನಾವು ತಿಳಿದುಕೊಳ್ಳೋಣ. ಯೋಹಾನ ಬರೆದ ಸುವಾರ್ತೆ 1ನೇ ಅಧ್ಯಾಯ 3ನೇ ವಚನ ತಿಳಿಸುವಂತೆ ಆತನ ಮೂಲಕವಾಗಿ ಸಮಸ್ತವೂ ಉಂಟಾಯಿತು. ಅಂದರೆ ಇಡೀ ಸೃಷ್ಟಿಯು ದೇವರ ಮಾತಿನ ಮೂಲಕವೇ, ದೇವರ ವಾಕ್ಯದ ಮೂಲಕವೇ ಉಂಟಾಯಿತು. ಅದರಂತೆ ನಾವು ಸಹ ಈ ಆಧ್ಯಾತ್ಮಿಕ ಜೀವನದಲ್ಲಿ, ಆತ್ಮಿಕ ಪ್ರಯಾಣದಲ್ಲಿ ದೇವರಿಂದ ಯಾವುದೇ ಒಂದು ಪಡೆದುಕೊಳ್ಳಬೇಕಾದರೂ ಸಹ ವಾಕ್ಯದ ಮೂಲಕನೇ ಪಡೆದುಕೊಳ್ಳಬೇಕು. ಅದು ಪಾರಮಾರ್ಥಿಕ ಆಶೀರ್ವಾದಗಳಾಗಿರಬಹುದು, ಆಧ್ಯಾತ್ಮಿಕ ಆಶೀರ್ವಾದಗಳಾಗಿರಬಹುದು ಅಥವಾ ಲೌಕಿಕ ಆಶೀರ್ವಾದಗಳಾಗಿರಬಹುದು. ಯಾವುದೇ ಒಂದು ಆಶೀರ್ವಾದಗಳನ್ನು ಅಥವಾ ವರದಾನಗಳನ್ನು, ಅಭಿಷೇಕವನ್ನು ಪಡೆಯಬೇಕಾದರೆ ಅದು ನಾವು ವಾಕ್ಯದ ಮೂಲಕನೇ ನಾವು ಪಡೆದುಕೊಳ್ಳಬೇಕು ಎಂದು ನಾನು ಹೇಳ್ತಾ ಇಲ್ಲ, ವಾಕ್ಯ ಹೇಳ್ತಾ ಇದೆ. ಅದನ್ನು ನಾವು ಒಂದ್ಸಲ ಗಮನಿಸೋಣ. ಯೋಹಾನ ಬರೆದ ಸುವಾರ್ತೆ 15ನೇ ಅಧ್ಯಾಯ 7ನೇ ವಚನ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು. ಇವತ್ತು ಅನೇಕ ಕ್ರೈಸ್ತರು ಏಳಿಗೆಯನ್ನು ಕಾಣ್ತಾ ಇಲ್ಲ. ಪರಿಸ್ಥಿತಿಗಳು ಇದ್ದ ಹಾಗೆ ಇದೆ, ಬದಲಾಗ್ತಾ ಇಲ್ಲ. ಕಾರಣ ಏನಂತಂದರೆ ವಾಕ್ಯದೊಂದಿಗೆ ತಮ್ಮ ಜೀವನವನ್ನು ಕಟ್ಟಿಕೊಳ್ಳೋದಿಲ್ಲ, ವಾಕ್ಯದೊಂದಿಗೆ ನಡೆಯೋದಿಲ್ಲ. ಆದ್ದರಿಂದಲೇ ಇನ್ನೂ ಆಧ್ಯಾತ್ಮಿಕ ಜೀವನ ಬಯಸಿದ್ದನ್ನು ಪಡ್ಕೊಳ್ಳೋಕ್ಕೆ ಆಗದ ಸ್ಥಿತಿಯಲ್ಲಿ ಇದ್ದಾರೆ. ಕಾರಣ, ವಾಕ್ಯವನ್ನು ಅನುಸರಿಸಿ ನಡೆಯೋದಿಲ್ಲ. ಇನ್ನೂ ಕ್ಲುಪ್ತವಾಗಿ ಹೇಳೋದಾದರೆ, ನಾವು ಯಾವುದಾದ್ರೂ ಕೊರತೆಯಲ್ಲಿ ಹಾದು ಹೋಗ್ತಾ ಇದ್ದರೆ ಅವತ್ತು ದೇವರು ನಮ್ಮ ಜೊತೆಗೆ ಯಾವ ವಾಕ್ಯದ ಮೂಲಕ ಮಾತಾಡ್ತಾರೆ, ಆ ವಾಕ್ಯವನ್ನು ನಾವು ಹಿಡಿದುಕೊಂಡು ಧ್ಯಾನಿಸಿ ಪ್ರಾರ್ಥಿಸಿದಾಗ ಅದನ್ನು ನಾವು ಪಡೆದುಕೊಳ್ತೇವೆ. ಉದಾಹರಣೆಗೆ, ನಾವು ಕೊರತೆಯಲ್ಲಿದ್ದಾಗ ಫಿಲಿಪಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 19ನೇ ವಚನ, ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನನ್ನ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು. ಈ ವಾಕ್ಯವನ್ನು ಧ್ಯಾನಿಸಿ, ಅಂದರೆ ಇದೇ ವಾಕ್ಯವನ್ನು ಒಂದು ಅರ್ಧ ಗಂಟೆ ನಾವು ಮನಸ್ಸಿನಲ್ಲಿ ಓದೋದ್ರ ಮೂಲಕ ನಂತರ ಇದನ್ನು ಹಿಡ್ಕೊಂಡು ಪ್ರಾರ್ಥಿಸಬೇಕು. ಯಾವ ರೀತಿ ಅಂದರೆ, ಅಪ್ಪ ಕರ್ತರೇ, ನೀವು ನನ್ನ ಪ್ರತಿಯೊಂದು ಕೊರತೆಯನ್ನು ನೀಗಿಸ್ತೀನಿ ಅಂತ ವಾಕ್ಯದ ಮೂಲಕ ಮಾತನಾಡಿದ್ರಿ. ನಿಮ್ಮ ಪ್ರಭಾವ ಐಶ್ವರ್ಯಕ್ಕೆ ತಕ್ಕ ಹಾಗೆ ನನ್ನ ಪ್ರತಿಯೊಂದು ಕೊರತೆಯನ್ನು ನೀವು ನೀಗಿಸ್ತೀರಿ, ಅದಕ್ಕಾಗಿ ಸ್ತೋತ್ರ ಅಂತ ನಾವು ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗಿ ದೇವರು ನಮ್ಮ ಎಲ್ಲ ಕೊರತೆಗಳನ್ನು ನೀಗಿಸ್ತಾರೆ. ನಾವು ದೇವರಲ್ಲಿ ಏನಾದರೂ ಪಡ್ಕೋಬೇಕಾದ್ರೆ ಈ ರೀತಿಯಾಗಿ ಅನುಸರಿಸಿದಾಗ ಮಾತ್ರ ಬೇಗ ಫಲವನ್ನು ನಾವು ಕಾಣಲಿಕ್ಕೆ ಸಾಧ್ಯ, ಬೇಗ ನಾವು ದೇವರಿಂದ ಹೊಂದಿಕೊಳ್ಳಿಕ್ಕೆ ಸಾಧ್ಯ. ಈ ವಾಕ್ಯದ ಮತ್ತೊಂದು ವಿಶೇಷತೆ, ಮತ್ತೊಂದು ಪ್ರತ್ಯೇಕತೆ ಏನಂತಂದರೆ, ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 18ನೇ ವಚನದಲ್ಲಿ ಉಲ್ಲೇಖಿಸಿದ ಹಾಗೆ ದೇವರ ವಾಕ್ಯ ಎಂಬ ಕತ್ತಿಯನ್ನು ಹಿಡಿಯರಿ. ಅಂದರೆ ಸೈತಾನನೊಂದಿಗೆ ಹೋರಾಡಲು, ಶೋಧನೆಯನ್ನು ಜಯಿಸಲು ನಾವು ವಾಕ್ಯವನ್ನು ಹಿಡಿದುಕೊಂಡು ಜಯಿಸಬೇಕು.
ಈ ಅಂಶವನ್ನು ನಾವು ಮತ್ತಾಯ ಬರೆದ ಸುವಾರ್ತೆ 4ನೇ ಅಧ್ಯಾಯದಲ್ಲಿ ಗಮನಿಸಬಹುದು. ಸೈತಾನನು ಯೇಸುವನ್ನು ಪಾಪದಲ್ಲಿ ಸಿಕ್ಕಿಸುವುದಕ್ಕೆ ಪ್ರಯತ್ನಿಸಿದಾಗ, ಶೋಧನೆಗೆ ಒಳಪಡಿಸಿದಾಗ, ದೇವರು ಶೋಧನೆಗೆ ಒಳಗಾದಾಗ ದೇವರು ವಾಕ್ಯದ ಮೂಲಕನೇ ಸೈತಾನನನ್ನು ಜಯಿಸ್ತಾರೆ. ಅದನ್ನು ನಾವು 4ನೇ ಅಧ್ಯಾಯದಲ್ಲಿ ನಾವು ಮತ್ತಾಯ ಬರೆದ ಸುವಾರ್ತೆಯಲ್ಲಿ ಗಮನಿಸಬಹುದು. ಅಂದರೆ ಶತ್ರುಗಳೊಂದಿಗೆ ಹೋರಾಡಿ ಜಯಿಸಲು ವಾಕ್ಯ ಎಂಬ ಸಾಧನ ನಮಗೆ ಒಂದು ಆಯುಧವಾಗಿ ಸಹಾಯ ಮಾಡುತ್ತದೆ. ಈ ವಾಕ್ಯದ ಕೊನೆಯ ವಿಶೇಷತೆ ಏನಂತಂದರೆ, ವಾಕ್ಯವು ಮಾರ್ಗಗಳನ್ನು ತೆರೆಯುತ್ತದೆ. ದೇವರ ವಾಕ್ಯ ಕೆಂಪು ಸಮುದ್ರವನ್ನು ವಿಭಾಗಿಸಲು ಮೋಶೆಗೆ ಪ್ರೇರೇಪಿಸಿತು. ಅಂದರೆ ಕೆಂಪು ಸಮುದ್ರದಲ್ಲಿ ಮಾರ್ಗವನ್ನು ತೆರೆಯುವಂತೆ ಮಾಡಿತು ದೇವರ ಮಾತು. ಅದರಂತೆ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲೂ ನಮಗೆ ಅಡೆತಡೆಯಾಗಿರುವಂಥ, ಅಡ್ಡಗೋಡೆಗಳಾಗಿರುವಂಥ ಎಲ್ಲ ಗೋಡೆಗಳನ್ನು ಸೀಳಿಕೊಂಡು ಮುಂದೆ ಸಾಗಲು ದೇವರ ವಾಕ್ಯ ನಮಗೆ ಸಹಾಯ ಮಾಡುತ್ತದೆ. ನಮ್ಮ ಆಧ್ಯಾತ್ಮಿಕ ಜೀವನದ ಮೂರನೇ ಸಾಧನವಾಗಿ ಪರಿಶುದ್ಧಾತ್ಮರ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ನಾವು ಯಾವಾಗ ಆಧ್ಯಾತ್ಮಿಕ ಜೀವನದಲ್ಲಿ ಲೋಕದ ಪಾಲಿಗೆ, ಪಾಪದ ಪಾಲಿಗೆ ಸತ್ತವರಾಗಿ ಯೇಸುವಿನಲ್ಲಿ ಜೀವಿಸಲು ತೀರ್ಮಾನಿಸಿ ದೀಕ್ಷಾಸ್ನಾನವನ್ನು ಪಡೆದುಕೊಳ್ಳುತ್ತೇವೋ ಅಂದಿನಿಂದ ಪರಿಶುದ್ಧಾತ್ಮರು ನಮಗೊಂದು ವರದಾನವಾಗಿ ದೇವರಿಂದ ಕೊಡಲ್ಪಡುತ್ತಾರೆ. ಅಂದಿನಿಂದ ಅವರು ನಮ್ಮ ಜೊತೆ ವಾಸಿಸುತ್ತಾರೆ. ನಾವು ಪರಿಶುದ್ಧವಾಗಿ ಆಧ್ಯಾತ್ಮಿಕ ಜೀವನದಲ್ಲಿ ಜೀವಿಸಿದ ಹಾಗೆಲ್ಲ ಪವಿತ್ರಾತ್ಮನ ಶಕ್ತಿ ಹಾಗೂ ಪವಿತ್ರಾತ್ಮನ ಅಗ್ನಿ ಅಭಿಷೇಕ ಹೆಚ್ಚಾಗಿ ಹೊಂದಿಕೊಳ್ಳುತ್ತೇವೆ. ಹಾಗೂ ಪವಿತ್ರಾತ್ಮರು ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಸತ್ಯದ ಹಾದಿಯಲ್ಲಿ ನಡೆಯಲು ನಮಗೆ ಮಾರ್ಗದರ್ಶನ ಮಾಡ್ತಾರೆ. ಹಾಗೂ ನಮಗೆ ಆಧ್ಯಾತ್ಮಿಕ ಜೀವನದಲ್ಲಿ ಶಕ್ತಿಯನ್ನು, ಬಲವನ್ನು ನೀಡುತ್ತಾರೆ ಯುದ್ಧವನ್ನು ಮಾಡಲು ಹಾಗೂ ಶೋಧನೆಗಳನ್ನು ಜಯಿಸಲು. ಪವಿತ್ರಾತ್ಮರ ಅಗ್ನಿ ನಮ್ಮಲ್ಲಿ ಯಾವಾಗವರೆಗೂ ಉರಿತಾ ಇರುತ್ತೋ ಅಲ್ಲಿವರೆಗೂ ಶತ್ರು ನಮ್ಮ ಮೇಲೆ ದಾಳಿ ಮಾಡಲಿಕ್ಕೆ ಅಸಾಧ್ಯವಾಗುತ್ತದೆ. ಇದಕ್ಕೊಂದು ಒಳ್ಳೆಯ ಉದಾಹರಣೆಯನ್ನು ನಾನು ನಿಮಗೆ ಕೊಡ್ತೇನೆ. ಅಡವಿಯಲ್ಲಿ ನೀವು ರಾತ್ರಿ ಸಮಯದಲ್ಲಿ ಕಾಡಿನಲ್ಲಿ ನೀವು ನೋಡ್ಬೋದು, ಬೆಂಕಿಯನ್ನು ಹಾಕ್ತಾರೆ. ಯಾಕೆಂದರೆ ಅಡವಿ ಮೃಗಗಳು ಅವರಿರುವಂಥ ಸ್ಥಳದಲ್ಲಿ ಬರಬಾರ್ದು, ಅವ್ರ ಮೇಲೆ ದಾಳಿ ಮಾಡಬಾರ್ದು ಅಂತ. ಅದೇ ರೀತಿ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಪವಿತ್ರಾತ್ಮನ ಬೆಂಕಿ ಎಲ್ಲಿವರೆಗೂ ಅದು ದಹಿಸ್ತಾ ಇರುತ್ತೋ ಅಲ್ಲಿವರೆಗೂ ಸೈತಾನನ ದಾಳಿಗೆ ನಾವು ಒಳಗಾಗೋದಿಲ್ಲ ಹಾಗೂ ಶೋಧನೆಗಳಿಗೆ ಬಿದ್ದು ಹೋಗೋದಿಲ್ಲ. ಪವಿತ್ರಾತ್ಮನ ಬೆಂಕಿ ಅವೆಲ್ಲವನ್ನು ಜಯಿಸುವಂತೆ ಶಕ್ತಿಯನ್ನು, ಬಲವನ್ನು ಕೊಡುತ್ತದೆ.
ಪವಿತ್ರಾತ್ಮರು ನಮ್ಮಲ್ಲಿ ನೆಲೆಸಿರುವಾಗ ಹಾಗೂ ಪವಿತ್ರಾತ್ಮನ ಅಗ್ನಿ ನಮ್ಮಲ್ಲಿ ದಹಿಸುವಾಗ ನಾವು ಹೆಚ್ಚಾಗಿ ಆಧ್ಯಾತ್ಮಿಕ ಜೀವನದಲ್ಲಿ ಆಸಕ್ತಿ ಉಳ್ಳವರಾಗಿ, ದೇವರ ಕಾರ್ಯಗಳಲ್ಲಿ ಆಸಕ್ತಿ ಉಳ್ಳವರಾಗಿ ಜೀವಿಸ್ತೇವೆ. ಅಂದರೆ ಪವಿತ್ರಾತ್ಮರು ನಮ್ಮಲ್ಲಿ ನೆಲೆಗೊಂಡಿರುವಾಗ ಹೆಚ್ಚಾಗಿ ವಾಕ್ಯ ಓದುವಂಥ ದಾಹ, ಪ್ರಾರ್ಥನೆ ಮಾಡುವಂಥ ದಾಹ, ದೇವರ ಸನ್ನಿಧಾನವನ್ನು, ಪ್ರಸನ್ನತೆಯನ್ನು ಅನುಭವಿಸುವಂಥ ದಾಹ ನಮ್ಮಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಪವಿತ್ರಾತ್ಮರು ನಾವು ಅನಾರೋಗ್ಯದಲ್ಲಿ ಇದ್ದಾಗ ಪ್ರಾರ್ಥಿಸಿದಾಗ ಆರೋಗ್ಯವನ್ನು ಕೊಡ್ತಾರೆ. ಒಂದು ಸಲ ನಾನು ತುಂಬ ಡಿಪ್ರೆಷನ್ಗೆ ಹೋಗಿದ್ದೆ ಒಂದು 11 ದಿನ. ಅಂಥ ಸಂದರ್ಭದಲ್ಲಿ ನಾನು ಪವಿತ್ರಾತ್ಮರಿಗೆ ಪ್ರೇಯರ್ ಮಾಡಿದೆ. ಪವಿತ್ರಾತ್ಮರೇ, ನನಗೆ ಈ ಡಿಪ್ರೆಷನ್ನಿಂದ ಬಿಡಿಸ್ರಿ, ನನ್ನ ಆಧ್ಯಾತ್ಮಿಕ ಯಾವುದೇ ಕಾರ್ಯಗಳು ಮಾಡಲಿಕ್ಕೆ ಆಗ್ತಾಯಿಲ್ಲ, ನನಗೆ ಸಹಾಯ ಮಾಡಿರಿ ಅಂತ. ಆಗ ಸುಮಾರು ಒಂದು ತಾಸು, ಒಂದೂವರೆ ತಾಸುವರೆಗೆ ನನ್ನ ತಲೆಯಲ್ಲಿ ಅವರು ಏನೋ ಮಾಡ್ತಾಯಿದ್ದಾರೆ, ನನಗದು ಫೀಲ್ ಆಗ್ತಾಯಿದೆ. ಅಂದರೆ ತಲೆಯಲ್ಲಿ ಸ್ವಲ್ಪ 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 ನನಗೆ ಭಾರ ಕಡಿಮೆ ಆಗ್ತಾನೆ ಇದೆ. ಅಂದರೆ ಒಂದು ತಾಸು, ಒಂದೂವರೆ ತಾಸು ಆದಮೇಲೆ ನನಗೆ ತುಂಬ ರಿಲೀಫ್ ಅನ್ನಿಸ್ತು. ಆ ಪ್ರೇಯರಲ್ಲಿ ನಾನು ಅವರ ಸ್ಪರ್ಶವನ್ನು, ಅಂದರೆ ಅವರು ತಲೆಯನ್ನು ಮುಟ್ಟಿ ತಲೆಯಲ್ಲಿ ಏನೋ ಕೆಲಸ ಮಾಡ್ತಾಯಿದ್ದಾರೆ, ಅದು ನನಗೆ ಫೀಲ್ ಆಯಿತು. ಪಾಪದಲ್ಲಿ ಬಿದ್ದು ಹೋಗದ ಹಾಗೆ ನಮಗೆ ಬಲವನ್ನು ಕೊಡ್ತಾರೆ. ನಾವು ಯಾವುದಾದ್ರೂ ಟೆಂಪ್ಟೇಷನ್ಸ್ಗಳಿಗೆ ಒಳಗಾದಾಗ, ಪವಿತ್ರಾತ್ಮನಿಗೆ ಪ್ರಾರ್ಥನೆ ಮಾಡಿದಾಗ ಅವರು ನಮಗೆ ಅದರಿಂದ ಹೊರಗಡೆ ಬರಲಿಕ್ಕೆ ಬಲವನ್ನು ಕೊಡ್ತಾರೆ, ಶಕ್ತಿಯನ್ನು ಕೊಡ್ತಾರೆ. ಹಾಗೂ ನಮ್ಮಲ್ಲಿ ಪವಿತ್ರಾತ್ಮ ನೆಲೆಗೊಂಡಿರಬೇಕಾದ್ರೆ ನಾವು ವಾಕ್ಯವನ್ನು ಓದುವಂಥ ಸಮಯದಲ್ಲಿ ವಾಕ್ಯದ ಮೂಲಕ ಅವ್ರು ನಮ್ಮ ಜೊತೆ ಮಾತಾಡ್ತಾರೆ ಹಾಗೂ ವಾಕ್ಯದ ಆಳದ ಅನುಭವಕ್ಕೆ ನಮ್ಮನ್ನು ಕೊಂಡೊಯ್ತಾರೆ. ಅಂದರೆ ಆ ವಾಕ್ಯವನ್ನು ವಿವರಿಸ್ತಾರೆ, ಅದರೊಳಗಿರುವಂಥ ಮರ್ಮಗಳನ್ನು ತಿಳಿಸ್ತಾರೆ. ಇವತ್ತು ಒಂದು ಹೊಸ ಅನುಭವವನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ. ಅದು ಏನಂತಂದರೆ, ಬೆಳಗ್ಗೆ ಎದ್ದಾಗ ಅನ್ಯ ಭಾಷೆಯಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೆ, ಪವಿತ್ರಾತ್ಮನ ಶಕ್ತಿಯನ್ನು ಹೊಂದಿಕೊಳ್ತಾ ಇದ್ದೆ. ಅಂಥ ಸಂದರ್ಭದಲ್ಲಿ ಪವಿತ್ರಾತ್ಮರು ನನಗೆ ಆತ್ಮದಲ್ಲಿ ತುಂಬ್ತಾಯಿದ್ರು, ಕೆಲವೊಂದು ವಿಷಯಗಳನ್ನು ನನ್ನೊಂದಿಗೆ ಹಂಚಿಕೊಳ್ತಾಯಿದ್ರು. ಇದ್ರ ಬಗ್ಗೆ ನೀನು ವಿಡಿಯೋ ಮಾಡು, ಈ ಸಂದೇಶವನ್ನು ನೀನು ಬೋಧಿಸು ಅಂತ ನನಗೆ ಆಲೋಚನೆಯನ್ನು ಕೊಡ್ತಾಯಿದ್ರು. ನಾನು ಅದರಂತೆ ಅವ್ರು ಯಾವ ಟಾಪಿಕ್ ಕೊಟ್ಟಿದ್ರು ನನಗೆ, ಆ ಟಾಪಿಕ್ ಮೇಲೆ ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಪ್ರೇಯರ್ ಆದಮೇಲೆ ಆ ವಿಡಿಯೋನ ಮಾಡಿದೆ, ಅಪ್ಲೋಡ್ ಮಾಡಿದೆ. ಇವತ್ತು ಮಧ್ಯಾಹ್ನ ನನಗೆ ಒಂದು ಸಹೋದರಿ ಕಾಲ್ ಮಾಡಿದರು. ಮಾಡಿ, ಇವತ್ತು ನೀವು ಅಪ್ಲೋಡ್ ಮಾಡಿರುವಂಥ ವಿಡಿಯೋ ಅದು ನನ್ನ ಸಮಸ್ಯೆಗೆ ಸ್ಪಂದಿಸಿದಂಥ ಒಂದು ವಿಡಿಯೋ, ನನ್ನ ಜೊತೆಗೆ ಮಾತಾಡಿ ಬಿಡುಗಡೆ ಕೊಟ್ಟಂಥ ಒಂದು ವಿಡಿಯೋ ಅಂತ ಅವ್ರ ಸಾಕ್ಷಿಯನ್ನು ಅವ್ರು ಹಂಚ್ಕೊಂಡ್ರು. ಆ ಸಹೋದರಿ ಹೇಳಿದ್ದೇನೆಂದರೆ, ಆ ಸಹೋದರಿ ತನ್ನ ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಅದಕ್ಕೆ ತಕ್ಕ ಹಾಗೆ ಉತ್ತರ ನೀಡಿದಂತಹ ಒಂದು ವಿಡಿಯೋ.
ಇವತ್ತು ನಾನು ಅಪ್ಲೋಡ್ ಮಾಡಿದಂತಹ ವಿಡಿಯೋ ಅದು ಅವ್ರಿಗೆ ಎಷ್ಟೋ ಉಪಯೋಗಕರವಾಯಿತಂತೆ, ಎಷ್ಟೋ ಪ್ರಯೋಜನಕಾರಿ ಆಯಿತು ಅಂತ ಅವ್ರ ಸಾಕ್ಷಿಯನ್ನು ನನ್ನೊಂದಿಗೆ ಹಂಚಿಕೊಂಡರು. ಆ ವಾಕ್ಯವನ್ನು ಕೇಳಿದ ಮೇಲೆ ಅವರು ಕೂಡ ದೇವರಿಗೆ ಸ್ತುತಿಸಿ ಪ್ರಾರ್ಥನೆ ಮಾಡಿದ್ರಂತೆ. ಮಾಡಿ ಕೆಲವೇ ಕ್ಷಣಗಳಲ್ಲಿ ಅವ್ರಿಗೆ ಒಂದು ಕಾಲ್ ಬಂತಂತೆ, ನೀವು ನಾಳೆ ಇಂಟ್ರಿಗೆ ಬರಬೇಕು ಅಂತ ಹೇಳಿದ್ರಂತೆ. ಅವರ ಒಂದು ಸಂತೋಷವನ್ನು ನನಗೆ ಕಾಲ್ ಮಾಡಿ ಅವರು ಎಕ್ಸ್ಪ್ರೆಸ್ ಮಾಡಿದರು. ಹೀಗೆ ಪವಿತ್ರಾತ್ಮರು ನಮ್ಮಲ್ಲಿ ನೆಲೆಸುವಾಗ, ನಮ್ಮ ಜೊತೆ ಇರಬೇಕಾದ್ರೆ ಅವರು ಈ ಬೇರೆಯವ್ರಿಗೆ ಕೂಡ ಸಹಾಯ ಮಾಡ್ತಾರೆ ಈ ರೀತಿಯಾಗಿ. ಇವತ್ತಿನ ಈ ಸಂದೇಶದ ಮೂರು ಸಾಧನಗಳಾದಂಥ ಶಿಲುಬೆ, ವಾಕ್ಯ, ಪವಿತ್ರಾತ್ಮ, ಈ ಮೂರು ಬಗ್ಗೆ ಹೇಳಬೇಕಂದ್ರೆ ಒಂದು ವಿಡಿಯೋದಲ್ಲಿ ಸಾಕಾಗೋದಿಲ್ಲ. ಯಾಕಂದರೆ ಇದ್ರ ಬಗ್ಗೆ ವಿಷಯಗಳು ಸಾಗರದಷ್ಟಿದೆ, ಇನ್ನೂ ಆಳವಾಗಿದೆ. ಆದರೆ ಇಲ್ಲಿಗೆ ನಿಲ್ಲಿಸ್ತಾ, ದೇವರು ಇಲ್ಲಿವರೆಗೆ ನಡೆಸಿದಂಥ ವಿಧಾನಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಇವತ್ತಿನ ಈ ಸಂದೇಶವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.